ನಮಸ್ಕಾರ ಸ್ನೇಹಿತರೆ, kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಇವತ್ತು ನಾನು ಬೆಳಗಾವಿ ಜಿಲ್ಲೆಯ ಒಂದು ಅದ್ಭುತವಾದಂಥ ಸಂಚಿಕೆಯೊಂದಿಗೆ kannadiga channel YTಯ ಎಲ್ಲ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಈ ಸಂಚಿಕೆಯನ್ನು ನಾನು ಬಳಸ್ಕೊಳ್ತಾ ಇದ್ದೇನೆ. ಯಾಕಂದರೆ ಬೆಳಗಾವಿ ಜಿಲ್ಲೆ ಅಂದ್ರೇ ಗಂಡು ಮೆಟ್ಟಿನ ನಾಡು ಅಂತೇಳಿ ಕರೀತಾರೆ. ಯಾಕಂದರೆ ಇದು ಬೆಳಗಾವಿ ಹಾಗೂ ಮಹಾರಾಷ್ಟ್ರ ಹಾಗೂ ಗೋವಾ ಪಕ್ಕದಲ್ಲಿ ಬರ್ತಿರ್ತಕ್ಕಂಥ ಒಂದು ವಿಶಾಲವಾದಂಥ ಒಂದು ಜಿಲ್ಲೆ. ಈ ಜಿಲ್ಲೆ ತನ್ನ ರಾಜಕೀಯ ಇತಿಹಾಸದಲ್ಲಿ ಅನೇಕ ಘಟಾನುಘಟಿ ನಾಯಕರುಗಳನ್ನು ಹಾಗೂ ಮೇಧಾವಿಗಳನ್ನು, ಜೊತೆಗೆ ಸಾಕ್ಷರ ಲೋಕದಲ್ಲಿ ಹಾಗೂ ಸಾಹಿತ್ಯ ಕೃಷಿಯಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ಶ್ರೇಷ್ಠ ಜಿಲ್ಲೆ ಅಂತಂದರೆ ಅದು ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆ ಅಂದ್ರೇ ಭಾವೈಕ್ಯತೆಗೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೆಸರುವಾಸಿಯಾದಂಥ ಒಂದು ಪ್ರಭಾವಿ ಜಿಲ್ಲೆ. ನಿಜಕ್ಕೂ ಕೂಡ ಇಲ್ಲಿ ಬಸವರಾಜ ಕಟ್ಟಿಮನಿಯವರು ಹಾಗೂ BK ಗೋಕಾಕ್ರವರು, ಇನ್ನೂ ಸಾಕಷ್ಟು ಜನ, ಸುಳುಕಡೆಯವರು, SR Sulukade ಅವರು ಹಾಗೂ ಡಾಕ್ಟರ್ ಜಯಾನಂದ ಧನವಂತರವರು, ಹೀಗೆ ಹಲವಾರು ಜನ ಸಾಹಿತಿಗಳನ್ನು, ಕಲಾವಿದರನ್ನು ಹಾಗೂ ಅನೇಕ ಪೌರಾಣಿಕ ಹಾಗೂ ಐತಿಹಾಸಿಕ ವಿಚಾರಗಳನ್ನು ಪ್ರಸ್ತುತಪಡಿಸ್ತಿರ್ತಕ್ಕಂಥ, ಪಡಿಸಿದಂಥ ಒಂದು ಹೆಮ್ಮೆಯ ಜಿಲ್ಲೆ ಅಂತಂದರೆ ಅದು ಬೆಳಗಾವಿ ಜಿಲ್ಲೆ. ಹೀಗಿರಬೇಕಾದ್ರೆ ಈ ಬೆಳಗಾವಿ ಜಿಲ್ಲೆಯನ್ನು ಇತ್ತಿತ್ತಲಾಗಿ ಕರ್ನಾಟಕದ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಹಾಗೂ ಆಡಳಿತದಲ್ಲಿರ್ತಕ್ಕಂಥ ಘಟಾನುಘಟಿ ನಾಯಕರುಗಳು ಬೆಳಗಾವಿ ಜಿಲ್ಲೆಯನ್ನು ಹಾಗೂ ಬೆಳಗಾವಿ ಜಿಲ್ಲೆಯ ನಾಯಕರನ್ನು, ಬೆಳಗಾವಿ ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಕಡೆಗಣಿಸ್ತಾ ಇದ್ದಾರೆ ಏನೋ ಅನ್ನುವಂಥ ಭಾವನೆ ನಾಡಿನ ಹಾಗೂ ಜಿಲ್ಲೆಯ ಬಹುತೇಕ ವಲಯಗಳಲ್ಲಿ ಕೇಳಿ ಬರ್ತಾ ಇರೋದು ಕೂಡ ಸತ್ಯ. ಹೀಗಿರಬೇಕಾದ್ರೆ ಈ ಸಂದರ್ಭದಲ್ಲಿ ನಮಗೆ ನೆನಪಾಗುವುದು ಉಮೇಶ್ ಕತ್ತಿ ಹಾಗೂ AK Kotrashetti. AK Kotrashetti ಹಾಗೂ ಉಮೇಶ್ ಕತ್ತಿಯವರು ನಿಜಕ್ಕೂ ಕೂಡ ತನ್ನದೇ ಆದಂಥ ಕೊಡುಗೆಯನ್ನು ಬೆಳಗಾವಿ ಜಿಲ್ಲೆಗೆ ನೀಡಿರ್ತಕ್ಕಂಥ ಧೀಮಂತ ನಾಯಕರು. ಯಾಕಂದರೆ ನಾನು ಅವರು AK ಕೊಟ್ರಶೆಟ್ಟಿಯವರು ಹಾಗೂ ಮತ್ತು ನಮ್ಮ ಉಮೇಶ್ ಕತ್ತಿಯವರ ಜೊತೆಗೆ ನನಗೆ ಹಲವಾರು ವರ್ಷಗಳಿಂದ ಒಡನಾಟ ಇದೆ. ಯಾಕಂದರೆ ಉಮೇಶ್ ಕತ್ತಿಯವರು ಹೇಳ್ತಿದ್ರು, ನಾನೇನಾದರೂ ಸ್ವಲ್ಪ ಮನಸ್ಸು ಮಾಡಿದರೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಾನೇ ಮುಖ್ಯಮಂತ್ರಿಯಾಗಿ ಧ್ವಜ ಹಾರಿಸ್ತೀನಿ ಅನ್ನುವಂಥ ಒಂದು ಕಟು ಸತ್ಯವಾದಂಥ ಮಾತನ್ನು ಸಾಂದರ್ಭಿಕವಾಗಿ ಹಾಗೂ ಧೈರ್ಯದಿಂದ ಹೇಳಿರ್ತಕ್ಕಂಥ ಹೆಮ್ಮೆಯ ಹಾಗೂ ದಿಟ್ಟ ರಾಜಕಾರಣಿ ಅಂತಲೇ ನಾನು ಈ ಸಂದರ್ಭದಲ್ಲಿ ಅವರನ್ನು ಹೊಗಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಇಂಥ ಒಬ್ಬ ದಿಟ್ಟ ರಾಜಕಾರಣಿಗಳು ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಇಲ್ಲವೇನೋ ಅನ್ನುವಂಥ ಭಾವನೆಗಳು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಸಾರ್ವಜನಿಕ ವಲಯಗಳಲ್ಲಿ ಕೇಳಿ ಬರ್ತಾ ಇರೋದು ಕೂಡ ಸತ್ಯ. ಹೀಗಿರಬೇಕಾದ್ರೆ ಈಗಿನ ರಾಜಕಾರಣಿಗಳೇನು ಸುಮ್ಮನೆ ಕುಳಿತಿಲ್ಲ ಅನ್ನುವಂಥ ಭಾವನೆಯೂ ಕೂಡ ನನಗಿದೆ. ಯಾಕಂದರೆ ಮನಸ್ಸು ಮಾಡಿದರೆ ಕರ್ನಾಟಕ ರಾಜ್ಯವನ್ನೇ ಆಳುವಂಥ ಕೆಚ್ಚೆದೆಯ ಧೀಮಂತ ನಾಯಕರು ಕೂಡ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಇದ್ದಾರೆ. ಅವರಲ್ಲಿ ನಮ್ಮ ಸಾಹುಕಾರ ಕುಟುಂಬ ಅಂದರೆ ನಮ್ಮ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಮ್ಮ ಗೋಕಾಕದ ಸಾಹುಕಾರ ಸತೀಶ್ ಜಾರಕಿಹೊಳಿಯವರ ಒಂದು ಪ್ರಭಾವ ಹಾಗೂ ಅವರು ನಡೆದುಕೊಳ್ತಿರ್ತಕ್ಕಂಥ ಚಾಣಾಕ್ಷ ನಡೆ ಹಾಗೂ ಮುತ್ಸದ್ದಿ ರಾಜಕಾರಣ ನಿಜಕ್ಕೂ ಕೂಡ ನಮ್ಮ ಬೆಳಗಾವಿ ಜಿಲ್ಲೆ ಈಗಲೂ ಕೂಡ ನಾಡಿಗೆ ತನ್ನ ಕೊಡುಗೆಯನ್ನು ಜಾರಕಿಹೊಳಿ ಕುಟುಂಬದ ಮೂಲಕ ತೋರಿಸ್ಕೊಳ್ತಾ ಇದೆ ಏನೋ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತವೆ. ಆದರೆ ಸತೀಶ್ ಜಾರಕಿಹೊಳಿಯವರು ನಿಜಕ್ಕೂ ಕೂಡ ಸೌಮ್ಯ ಸ್ವಭಾವದ ಹಾಗೂ ಎಲ್ಲ ಜನರನ್ನು ಕೂಡ ಒಗ್ಗೂಡಿಸಿಕೊಂಡು ಹೋಗುವಂಥ ಒಬ್ಬ ಜಾಯಮಾನದ ನಾಯಕ. ಹೀಗಿರಬೇಕಾದ್ರೆ ಅವರು ಮನಸ್ಸು ಮಾಡಿದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಾಡಿನ ದೊರೆಯಾಗಿ ಮೆರೆಯುವಂಥ ಕಾಲ ಬರಬಹುದು. ಅದು ಸನ್ನಿಹಿತನೂ ಕೂಡ ಆಗಿದೆ ಅಂಥೇಳಿ ಭಾವಿಸಲಾಗ್ತಿದೆ. ಹೀಗಿರಬೇಕಾದ್ರೆ ಉಮೇಶ್ ಕತ್ತಿ ದಿವಂಗತರಾಗೋಕ್ಕಿಂತ ಪೂರ್ವದಲ್ಲಿ ಸುಮಾರು ಒಂದು ತಿಂಗಳ ಮುಂಚೆ ನಾನು ಅವರನ್ನು ಭೇಟಿಯಾಗಿದ್ದೆ. ಭೇಟಿಯಾದಾಗ, ಇಲ್ಲ ಸರ್, ನೀವು ಈ ಥರ ಮಾತಾಡೋದು ಜನರಿಗೆ ಏಕೋ ಒಂದು ನಗೆಪಾಟ್ಲಿಗೆ ಈಡಾಗ್ತೈತಲ್ಲ ಅಂಥೇಳಿ ನಾನು ಕೇಳಿದೆ. ಏನದು ಅಂತ ಕೇಳಿದರು. ಇಲ್ಲ, ನೀವು ಸುವರ್ಣಸೌಧದ ಮೇಲೆ ನಾನೇ ಮುಖ್ಯಮಂತ್ರಿಯಾಗಿ ಧ್ವಜವನ್ನು ಹಾರಿಸ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ನಿಜಕ್ಕೂ ಕೂಡ ನಾನು ಕೂಡ ಹೆಮ್ಮೆ ಪಟ್ಟೆ. ಆದರೆ ರಾಜಕೀಯ ವಲಯಗಳಲ್ಲಿ ಅದು ಏಕೋ ಒಂದು ಸಂಚಲನವನ್ನೇ ಉಂಟು ಮಾಡಿತು. ನೀವು ಈ ರೀತಿಯಾಗಿ ಯಾಕೆ ಹೇಳಿದ್ರಿ ಅನ್ನುವಂಥ ಒಂದು ಪ್ರಶ್ನೆಯನ್ನು ಮುಂದಿಟ್ಟಾಗ ಅವರು ಹೇಳಿದರು, ಇಲ್ಲ, ನನ್ನನ್ನು ನೀನು ನಾನು ಪ್ರಥಮ ಸಲ MLA ಆದಾಗಿನಿಂದಲೂ ಕೂಡ ನೋಡಿ ಬರ್ತಾ ಇದ್ದೀಯ. ಆದರೆ ಈಗ ನಮ್ಮ ಬೆಳಗಾವಿ ಜಿಲ್ಲೆಗೆ ಆಗ್ತಿರ್ತಕ್ಕಂಥ ಅನ್ಯಾಯ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಿರ್ತಕ್ಕಂಥ ಒಂದು ಘಟನಾವಳಿಗಳನ್ನು ಅವಲೋಕನ ಮಾಡಿದಾಗ ನಿಜಕ್ಕೂ ಕೂಡ ಉತ್ತರ ಕರ್ನಾಟಕಕ್ಕೆ ನಾವು ಏನಾದರೂ ರಾಜಕೀಯ ಕ್ಷೇತ್ರದಲ್ಲಿ ಇರುವಾಗ ಒಳ್ಳೆಯದನ್ನು ಬಯಸದೇ ಇದ್ದರೆ ಹಾಗೂ ಸರ್ವಾಂಗೀಣ ಉತ್ತರ ಕರ್ನಾಟಕ ಹಾಗೂ ಉತ್ತರ ಕರ್ನಾಟಕದ ಬಹುಭಾಗಗಳನ್ನು ನಾವು ಎಲ್ಲವನ್ನು ಸರಿದೂಗಿಸಿಕೊಂಡು ಎಲ್ಲರಿಗೂ ಕೂಡ ನ್ಯಾಯವನ್ನು ಒದಗಿಸಿಕೊಡದಿದ್ದರೆ ನಿಜಕ್ಕೂ ಕೂಡ ನಾವು ರಾಜಕೀಯ ಕ್ಷೇತ್ರದಲ್ಲಿ ಇದ್ದೂ ಕೂಡ ಇಲ್ಲದಂತೆ ಅನ್ನುವಂಥ ಒಂದು ಭಾವನೆ ನನ್ನದು. ಹೀಗಿರಬೇಕಾದ್ರೆ ಈ ಒಂದು ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾನು ಅದನ್ನು ಹೇಳಿದ್ದು ಸೂಕ್ತವಾಗಿದೆ ಅನ್ನುವಂಥ ಒಂದು ಸಮಜಾಯಿಷಿಯನ್ನು ಕೂಡ ನೀಡಿದಾಗ ನಿಜಕ್ಕೂ ಕೂಡ ನನಗೂ ಕೂಡ ಹೌದು ಹೌದು ಎನ್ನುವಂಥ ಒಂದು ಮನಸ್ಥಿತಿಗೆ ನಾನು ಬಂದೆ. ಹೀಗಿರಬೇಕಾದ್ರೆ ಅವರ ಕೊನೆಯ ಉಸಿರು ಎಳೆದಾಗ ಅವರ 2-3 ದಿವಸ ಬಿಟ್ಟು ನಾನು, AK ಕೊಟ್ರಶೆಟ್ಟಿಯವರು, TK ಪಾಟೀಲರು, ಇನ್ನೊಬ್ಬರು ನಮ್ಮ ಕ್ಲಾಸ್ 1 ಕಾಂಟ್ರಾಕ್ಟ್ರು, ಅವರು ಕೂಡ ಬೆಳಗಾವಿಯವರು, ಅವರು ಹೋದಾಗ ಅಲ್ಲಿ ಅವರ ಒಂದು ಗುಣಗಾನವನ್ನು ನಡೆದಿತ್ತು. ಆ ಸಂದರ್ಭದಲ್ಲಿ ನಾನು ಕೂಡ ಆಗಿನ ಸಂದರ್ಭದಲ್ಲಿ ಚಿತ್ರೀಕರಣವನ್ನು ಕೂಡ ಮಾಡಿ ನನ್ನ kannadiga channel YT ಮುಖಾಂತರ ಜನರಿಗೆ ತಿಳಿಸಿದ್ದೇನೆ ಕೂಡ. ಹೀಗಿರಬೇಕಾದ್ರೆ ಅವರ ಸಾವಿನ ತರುವಾಯ ಅವರ ಪುತ್ರರಾದಂಥ ನಿಖಿಲ್ ಕತ್ತಿ ಸಂಭಾವಿತ ವ್ಯಕ್ತಿ. ನಿಖಿಲ್ ಕತ್ತಿ ಮನಸ್ಸು ಮಾಡಿದರೆ ಉಮೇಶ್ ಕತ್ತಿಯವರಿಗಿಂತಲೂ ಕೂಡ ಒಂದು ಕೈ ಮೇಲೆ ರಾಜಕಾರಣವನ್ನು ಮಾಡ್ಬೋದು. ಆದರೂ ಕೂಡ ಅವರು ಯಾಕೋ ಏನೋ ಸಪ್ಪೆಯಾಗಿದ್ದಾರೆ ಅಂತ ಅನ್ನುವಂಥ ಭಾವನೆಗಳು ಹುಕ್ಕೇರಿ ಹಾಗೂ ಬೆಳಗಾವಿ ಜಿಲ್ಲೆಯ ರಾಜಕೀಯ ವಲಯಗಳಲ್ಲಿ ಕೇಳಿ ಬರ್ತಾ ಇವೆ. ಹೀಗಿದ್ದಾಗ ಅವರ ಹಿಡಿತದಲ್ಲಿ ಇರತಕ್ಕಂಥ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಹಾಗೂ ಹುಕ್ಕೇರಿ ಸಹಕಾರಿ ವಿದ್ಯುತ್ ಸಂಸ್ಥೆ ಹಾಗೂ ಬೆಳಗಾವಿಯ DCC bank, ಹೀಗೆ ಹಲವಾರು ಸಂಸ್ಥೆಗಳನ್ನು ಅವರು ತಮ್ಮ ಕೈಯಾರೆ ಕಳೆದುಕೊಳ್ತಿದ್ದಾರೇನೋ ಅನ್ನುವಂಥ ನೋವುಗಳು ಕೂಡ ಅವರ ಒಂದು ಪ್ರಭಾವಿ ವಲಯಗಳಲ್ಲಿ ಹಾಗೂ ರಾಜಕೀಯ ವಲಯಗಳಲ್ಲಿ ಕೇಳಿ ಬರ್ತಾ ಇರೋದು ಕೂಡ ಸತ್ಯ. ಹೀಗಿರಬೇಕಾದ್ರೆ ರಮೇಶ್ ಕತ್ತಿಯವರು ಕೂಡ ಯಾಕೋ ಏನೋ ತೆರೆಯ ಮರೆಗೆ ಸರಿದಿದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ಜಿಲ್ಲೆಯ ರಾಜಕೀಯ ವಲಯಗಳಲ್ಲಿ ಕೇಳಿ ಬರ್ತಾ ಇವೆ. ಯಾಕಂದರೆ ಉಮೇಶ್ ಕತ್ತಿಯವರಿಗಿಂತಲೂ ಕೂಡ ರಮೇಶ್ ಕತ್ತಿ ರಾಜಕೀಯ ಕ್ಷೇತ್ರದಲ್ಲಿ ಒಂದು ಕೈ ಹೆಚ್ಚಿನ ಶಕ್ತಿ ಸಾಮರ್ಥ್ಯವನ್ನು ಪಡೆದವರು, ದಿಟ್ಟ ರಾಜಕಾರಣಕ್ಕೆ ಹೆಸರಾದವರು ಅನ್ನುವಂಥ ಒಂದು ಹೆಗ್ಗಳಿಕೆಗೂ ಕೂಡ ಪಾತ್ರರಾಗಿದ್ದಾರೆ. ನಿಖಿಲ್ ಕತ್ತಿಯವರು ನಿಜಕ್ಕೂ ಕೂಡ ನಿಖಿಲ್ ಕತ್ತಿ ಸಣ್ಣ ಹುಡುಗನಾದರೂ ಕೂಡ ಆ ಹುಡುಗನಿಗೆ ಇರಬೇಕಾದಂಥ ಘನತೆ ಗಾಂಭೀರ್ಯಗಳು ಕೂಡ ಇರೋದರಿಂದ ಆ ಹುಡುಗ ಮುಂದೆ ಒಬ್ಬ ಶ್ರೇಷ್ಠ ರಾಜಕೀಯ ಪಟು ಆಗಬಹುದು, ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆಗಳು ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಹರಿದಾಡ್ತಾ ಇವೆ. ನಿಖಿಲ್ ಕತ್ತಿ ತಮ್ಮ ಒಂದು ಎಲ್ಲ ಮೈಚಳಿಯನ್ನು ಬಿಟ್ಟು ಅವರ ತಂದೆಯವರಂತೆ ದಿಟ್ಟ ನಿಲುವಿನೊಂದಿಗೆ ಹೊರಗೆ ಬಂದರೆ ಅವರು ನಿಜಕ್ಕೂ ಕೂಡ ಒಬ್ಬ ಧೀಮಂತ ನಾಯಕನಾಗುವುದರಲ್ಲಿ ಸಂದೇಹವೇ ಇಲ್ಲ ಅನ್ನುವಂಥ ಮಾತುಗಳು ಕೂಡ ಪ್ರಚಲಿತದಿಂದ ಕೇಳಿ ಬರ್ತಾ ಇವೆ. ಹೀಗಿರಬೇಕಾದ್ರೆ ಅವರ ಕೈ ಬಿಟ್ಟು ಹೋಗ್ತಿರ್ತಕ್ಕಂಥ ಹಲವಾರು ಸಂಘ ಸಂಸ್ಥೆಗಳನ್ನು ಅವರು ಪುನಃ ತಮ್ಮ ಕೈವಶ ಮಾಡಿಕೊಂಡು ಬಡವರಿಗೆ ಹಾಗೂ ಅವರನ್ನು ನಂಬಿರ್ತಕ್ಕಂಥ ಕಾರ್ಯಕರ್ತರಿಗೆ ಹಾಗೂ ಜಿಲ್ಲೆಯ ಜನತೆಗೆ ನ್ಯಾಯ ಒದಗಿಸಿಕೊಡಬೇಕು. ಈಗೂ ಅವರು ಬೇರೆ ಕಡೆ ಹೋಗಿದ್ದಾವಂತಂದ್ರೆ ಅವರೇನು ಕೂಡ ಒಂದು ಅವನತಿಯನ್ನು ಮಾಡ್ತಾರೆ ಅನ್ನೋದಲ್ಲ, ಬೆಳೆಸ್ತಾರೆ, ಅವರು ಕೂಡ ಬೆಳೆಸ್ತಾರೆ. ಆದರೂ ಕೂಡ ಕತ್ತಿ ಮನೆತನಕ್ಕೆ ಇರ್ತಕ್ಕಂಥ ಒಂದು ಘನತೆ ಗಾಂಭೀರ್ಯವನ್ನು ರಮೇಶ್ ಕತ್ತಿಯವರು ಹಾಗೂ ನಿಖಿಲ್ ಕತ್ತಿಯವರು ಮತ್ತೊಮ್ಮೆ ಸಾಬೀತುಪಡಿಸ್ತಾರೆ. ಉಮೇಶ್ ಕತ್ತಿಯವರ ಒಂದು ಛಾಪನ್ನು ರಾಜಕೀಯ ಕ್ಷೇತ್ರದಲ್ಲಿ ಮೂಡಿಸ್ತಾರೆ, ಬೆಳಗಾವಿ ಜಿಲ್ಲೆಯ ಹೆಸರನ್ನು ಮುಂದೆ ತರ್ತಾರೆ ಅನ್ನುವಂಥ ಒಂದು ಸದುದ್ದೇಶದಿಂದ kannadiga channel YT ಆಶಿಸ್ತೈತಿ. Kannadiga channel YTಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿ. Kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಎಲ್ಲರಿಗೂ ಕೂಡ ತಲುಪಿಸುವಂಥ ಕೆಲಸವನ್ನು ಮಾಡ್ತೀರಾ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.